ಹೋಲಿಕೆನೇ ಇಲ್ಲ. ಆತ್ಮಸಾಕ್ಷಿ ನಿಯತ್ ಅನ್ನೋ ವಿಚಾರನೇ ಗೊತ್ತಿಲ್ಲ. ಇದೇ ಜೆ ಡಿ ಎಸ್ ಪಕ್ಷದಿಂದ ಬೆಳೆದಿರುವಂತ ವ್ಯಕ್ತಿ, ಮಾಮೂಲಿ ಡ್ರೈವರ್ ಆಗಿದ್ದವನು ಇವತ್ತು ನಮ್ಮ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ಅವ್ರ ಕೈ ಹಿಡ್ದಂಗ್ ಹೋಯ್ತಿದೆ. ಇವತ್ತು ನೀನ್ ಯಾವ ಲೆಕ್ಕಕ್ಕೂ ಇರ್ತಿರ್ಲಿಲ್ಲ, ನಿನ್ನ ಯೋಗ್ಯತೆ ಏನಿರ್ಲಿಲ್ಲ. ಯಾವ ದೇವೇಗೌಡರು ನಿನ್ನೆಲ್ಲ ಕೈ ಹಿಡಿದು ಎಂ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರು. ಇವತ್ತು ಅವ್ರ ಬಗ್ಗೆ ನೀನ್ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಗೌಡ್ರು ಕೊಂಡ್ಕೊಳ್ಳೋದ್ರ ಕಡೆ ಇರ್ಲಿ, ಅವ್ರ ಕಾಲ್ ಎತ್ತದವನು ನೀನ್ ಕೊಂಡ್ಕೊಳ್ಳೋ ಅಷ್ಟು ಯೋಗ್ಯತೆ. ಒಂದು ಮುಸಲ್ಮಾನರ ಹತ್ರ ಎಲ್ಲರ ಹತ್ರ ಭಿಕ್ಷೆ ಕೇಳಕ್ ಹೋಗ್ಬೇಡ. ನಿನ್ಗೆ ಯೋಗ್ಯತೆ ಇದ್ರೆ ನಿನ್ ಬಗ್ಗೆ ಮಾತಾಡು. ಇಡೀ ಮುಸ್ಲಿಂ ಸಮಾಜಕ್ಕೆ ದ್ರೋಹಿಯಾಗಿ ಮಾಡಬೇಡ, ಅವ್ರಿಗೆ ಅವಮಾನ ಮಾಡಬೇಡ. ಯಾವತ್ತು ಮುಸಲ್ಮಾನರು ನಮ್ಮ ದೇವೇಗೌಡರು ಪರಾನೇ ಇರೋದು, ಸಾಯೋವರೆಗೂ ಅಲ್ಲೇ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡ್ತಾ ಇದ್ದೀವಿ. ಅದೇ ರೀತಿ ಡಿ ಸಿ ಅವ್ರಿಗೊಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ, ಗವರ್ನರ್ಗೂ ಸಹ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ. ಹಿಂದೆ ಜಮೀರ್ ಅವ್ರು ಹೇಳ್ತಾ ಇದಾರಲ್ಲ, ನಮಗೂ ಅವರಷ್ಟೇ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು ಬರ್ತದೆ, ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು ಬರ್ತದೆ. ಆದ್ರೆ ಅದು ಸಭ್ಯತೆ ಅಲ್ಲ ಅಂತೇಳಿ ಗೌರವಯುತವಾಗಿ ಮಾತನಾಡ್ತಾ ಇದೀವಿ. ಜಮೀರ್ ಅವರೇ, ನೀವೇನ್ ಪದಬಳಕೆ ಬಳಸಿದಿರಲ್ಲ, ನಾವು ಓದಿರೋದು ಹೊಸಕೋಟೆ ಕಾಲೇಜಲ್ಲಿ, ನಮಗೂ ಇದಕ್ಕಿಂತ ಕೆಟ್ಟ ಪದ ಬಳಕೆ ಬಳಸ್ತಕ್ಕಂಥದ್ದು ನಮಗೂ ಬರ್ತದೆ. ಆದ್ರೆ ಅದು ನಮ್ಮ ಸಂಸ್ಕೃತಿ ಅಲ್ಲ ಅಂತೇಳಿ ನಿಮ್ಮಷ್ಟು ಕೀಳ್ಮಟ್ಟಕ್ಕೆ ಕೆಳಮಟ್ಟಕ್ಕೆ ನಾವು ಇಳಿಬಾರ್ದು ಅಂತೇಳಿ ಒಬ್ಬ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಿಮಗೆ ನಾವು ರಾಜ್ಯ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತ ಆಗ್ರಹ ಪಡಿಸ್ತಾ ಇದ್ದೀರಿ. ಇದೇ ರೀತಿ ನೀವು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲೋದ್ರೆ ಅಲ್ಲಿ ನಾವಲ್ಲ, ಈಗಾಗಲೇ ನಿಮ್ಮದೇ ಸಮುದಾಯದ ತಕ್ಕಂತೆ ನಿಮ್ಮದೇ ಸಮುದಾಯದ ನಮ್ಮ ಕ್ಷೇತ್ರದ ಅಧ್ಯಕ್ಷರುಗಳು ಮಾತನಾಡ್ತಾ ಇದ್ರು, ಅವರ ಆಕ್ರೋಶ ಯಾವ ರೀತಿ ಅಂತೇಳಿ, ಅವರ ಆಕ್ರೋಶಕ್ಕೆ ನೀವು ಗುರಿ ಆಗ್ತೀರಿ ಅಂತೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ.